ಫ್ರೆಂಡ್ಸ್, ನೀವು ಕೇಳ್ತಾ ಇದ್ರಾ, ಮೇಡಮ್ ಒಂದು ಸಿಂಪಲ್ ಆಗಿರುವಂಥ ಸೆಟ್ ತೋರಿಸಿ, ಕ್ರಿಸ್ಟಲ್ ಮಣಿ ಆಗಿರ್ಬೋದು, ಹವಳದಲ್ಲಿ ಮಾಡಿರುವಂಥದ್ದು ಬರೀ 790 ರೂಪಾಯಿಗೆ ಸಿಗ್ತಾ ಇದೆ. ಫ್ರೀ ಶಿಪ್ಪಿಂಗ್ ಇದೆ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣೋಂಥ ನಂಬರ್ಗೆ ಕರೆ ಮಾಡಿಕೊಂಡು ಈ ಕೂಡಲೇ ಬುಕ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ವಾಲೆ ಬಂದ್ಬಿಟ್ಟು ಬರೀ 250 ರೂಪಾಯಿಗೆ ಸಿಗ್ತಾ ಇದೆ. ಒಂದು ವರ್ಷ ಗ್ಯಾರಂಟಿ ಇದೆ, ಫ್ರೀ ಶಿಪ್ಪಿಂಗ್ ಇದೆ. ಕೂಡಲೇ ಬುಕ್ ಮಾಡಿಕೊಂಡು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಯಾವುದೇ ಒಂದು ಇಲ್ಲಿ ಏನಪ್ಪ ಅಂದರೆ ಈ ಏನಪ್ಪ ಮೋಸ ಯಾವುದೂ ಇಲ್ಲ. 100% ಪ್ಯೂರ್ ಇದೆ, ತುಂಬ ಚೆನ್ನಾಗಿದೆ. ತುಂಬ ಜನ ಪರ್ಚೇಸ್ ಮಾಡಿದ್ದಾರೆ. ಸೊ ನಿಮಗೂ ಹೇಳ್ತಾ ಇದ್ದೀನಿ, ಪರ್ಚೇಸ್ ಮಾಡಿ, ತುಂಬ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಒಂದು ವರ್ಷ ಗ್ಯಾರಂಟಿ ಇರೋದ್ರಿಂದ ಏನು ಬಣ್ಣ ಹೋಗಲ್ಲ. ಸೊ ನೋಡಿ, ಬರೀ 250 ರೂಪಾಯಿಗೆ ಒಂದು ಜೊತೆ ಸಿಗ್ತಾ ಇದೆ. ತುಂಬ ಕಡಿಮೆ ಬೆಲೆಗೆ ಕೊಡ್ತಾ ಇದ್ದೀವಿ. ಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಕರೆ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ಥರ ಸರಗಳು ಚಿನ್ನದಲ್ಲೆಲ್ಲ ಮಾಡಿಸ್ಕೊಂಡಿದ್ದಾರೆ. ಸೊ ಗ್ಯಾರಂಟಿಲಿ ನಾವು ಕೇಳ್ತಾ ಇದ್ದೋ, ಸೊ ಎಲ್ಲಿ ಸಿಗುತ್ತೆ ಎಲ್ಲಿ ಸಿಗುತ್ತೆ ಅಂದ್ಬಿಟ್ಟು ಎಷ್ಟೊಂದು ಜನ ಕೇಳಿದ್ದಾರೆ. ಈ ಥರ ನೆಕ್ಲೆಸ್ಸು ಮೇಡಮ್ ಎಲ್ಲಿ ಸಿಗುತ್ತೆ ಎಲ್ಲಿ ಸಿಗುತ್ತೆ ಅಂತ. ನಾನು ಅವ್ರ ಕಮೆಂಟ್ಸಿಗೆ ನಾನು ಆನ್ಸರ್ ಮಾಡೋಕ್ಕಾಗ್ತಿರಲಿಲ್ಲ, ಯಾಕಂದರೆ ಸ್ಟಾಕ್ ಇರಲಿಲ್ಲ. ಮತ್ತು ರೀಸ್ಟಾಕ್ ಮಾಡಿಸಿದ್ದಾರೆ. ನೋಡಿ, ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ಈ ಕೂಡಲೇ ನೀವು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಬರೀ 495 ರೂಪಾಯಿಗೆ ಸಿಗ್ತಾ ಇದೆ ಈ ಒಂದು ಸರ. ಬರೀ 495 ರೂಪಾಯಿಗೆ. ತುಂಬ ಜನ ಕೇಳ್ತಾ ಇದ್ದಾರೆ, ಈ ರೀತಿಯ ಒಂದು ನೆಕ್ಲೆಸ್ ಬೇಕು ಮೇಡಮ್ ಬೇಕು ಮೇಡಮ್ ಅಂತ. ಮಿಸ್ ಮಾಡ್ಕೊಬೇಡಿ. ಬರೀ 495 ರೂಪಾಯಿಗೆ 1 ಗ್ರಾಮ್ ಗೋಲ್ಡಲ್ಲಿ ಸಿಗ್ತಾ ಇದೆ. ಈ ಕೂಡಲೇ ಬುಕ್ ಮಾಡಿಕೊಂಡು ಸೊ.